ಬೆಳ್ತಂಗಡಿಯ ಒಂದು ಕಡೆಯ ಒಂದು ಗ್ರಾಮ. ಆದರೆ ಜನರು ಭಾಳಷ್ಟು ಪ್ರಬುದ್ಧರು ಇಲ್ಲಿ ಅವರು. ಅಂತ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಒಂದು ಹಬ್ಬದ ರೀತಿಯಲ್ಲಿ ಚುನಾವಣೆ ಇಲ್ಲಿ ಆಗ್ತಾ ಇದೆ.
ಎಂಚ?
ತೆಕ್ಕಾರ್ಡ್ ಎಂಕ್ಲೆನ ಮಲ್ಲ ಪರ್ಸೆಂಟ್ ಓಟು ಇಜ್ಜಿ.
ಇಲ್ಲ, ಇಲ್ಲಿ ಏನೂ ಇಲ್ಲ. ಏನಿದ್ರು ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅಲೆ.
ಟೋಟಲ್ ಬಿಜೆಪಿ ವಿನ್ ಆಗ್ತದೆ.
ನಮ್ಮ ಏರ್ಪೋರ್ಟ್ ಆಗಲಿ, ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿತ್ತು ಇದು ನಮ್ಮದು ಏರ್ಪೋರ್ಟ್, ಅದನ್ನು ಮಾರಿ ಅದಾನಿಗೆ ಕೊಟ್ಟಿದ್ದಾರೆ.
ಪ್ರಜಾಪ್ರಭುತ್ವದ ಹಬ್ಬದ ದಿನವಾಗಿರುವಂತಹ ಲೋಕಸಭಾ ಚುನಾವಣೆಯ ದಿನವಾದ ಇಂದು ಈ ಒಂದು ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣವನ್ನೇ ಮತದಾರರು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಬೆಳಗ್ಗಿನಿಂದ ಉರಿ ಬಿಸಿಲಿನ ನಡುವೆಯೂ ಕೂಡ ವೃದ್ಧರು, ಮಹಿಳೆಯರು ಸೇರಿದಂತೆ ಹಲವಾರು ಯುವಕ ಯುವತಿಯರು ಕೂಡ ಮತದಾನ ಮಾಡುವ ಮೂಲಕ ಈ ದೇಶದ ಹಿತವನ್ನು ಕಾಪಾಡುತ್ತಿದ್ದಾರೆ. ಸುಮಾರು 90ರಷ್ಟು ಶೇಕಡವಾರು ಮತದಾನ ಈ ಒಂದು ಗ್ರಾಮದಲ್ಲಿ ನಡೆದಿದ್ದು, ತೆಕ್ಕಾರಿನ ಜನತೆ ಮತದಾನಕ್ಕಾಗಿ ಮತದಾನದ ವಿಚಾರದಲ್ಲಿ ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಹೊಸ ಮತದಾರರು ಕೂಡ ಬಹಳ ಉತ್ಸುಕತೆಯಿಂದ ಮತದಾನ ಮಾಡಲು ಮತದಾನ ಕೇಂದ್ರದತ್ತ ದಾಪುಗಾಲಿಡುತ್ತಿದ್ದಾರೆ. ನೋಡೋಣ, ಇಲ್ಲಿಯ ಜನತೆ ಯಾರನ್ನು ಬೆಂಬಲಿಸುತ್ತಾರೆ, ಗ್ಯಾರಂಟಿಯ ಪರ ವಾಳುತ್ತಾರೋ ಅಥವಾ ಹಿಂದುತ್ವ ಅಲೆಗೆ ಜೈ ಅನ್ನುತ್ತಾರೋ ಎಂದು ಮತದಾರರಲ್ಲಿ ಕೇಳಿ ತಿಳಿಯೋಣ ಬನ್ನಿ.
ಬ್ರಿಜೇಶ್ ಚೌಟರಿಗೆ ಜಾಸ್ತಿ ಹೆಚ್ಚಿನ ಬಹುಮತ ಗೆಲ್ಪುರು ಅನ್ನೋದು ಎಂಕ್ಲೆನ ನಂಬಿಕೆ.
ಬೊಕ್ಕ ಮೂಲು ತೆಕ್ಕಾರ್ಡ್ ಎಂಚ?
ತೆಕ್ಕಾರ್ಡ್ ಎಂಕ್ಲೆನ ಮಲ್ಲ ಪರ್ಸೆಂಟ್ ಓಟು ಇಜ್ಜಿ.
ಅಂದ್ ಜಿಲ್ಲೆಡ್ ಏರ್ ಬರ್ಪೆರಂದು ನಿಕಲ್ನ ಒಂಜಿ?
ಕೋಲು?
ಕಾಂಗ್ರೆಸ್ ದ ಅಥವಾ ಬಿಜೆಪಿ ದ?
ಜಿಲ್ಲೆಡ್ ಬ್ರಿಜೇಶ್ ಚೌಟರ್ ಬರ್ಪೆರ್. 3 ದಿನಲ ನೆತ್ತ ಮಿತ್ತಿಗ್ ಎಂಕ್ಲೆಗ್ ನೂದೆಡ್ ನೂದಲ ಬ್ರಿಜೇಶ್ ಚೌಟರ್ ಬರ್ಪೆರ್.
ಅಪಗ ಸಿದ್ದರಾಮಯ್ಯನ ಗ್ಯಾರಂಟಿ ವರ್ಕೌಟ್ ಆಪುಜಿಂದ ಪನ್ಪುನ?
ಆ ಗ್ಯಾರಂಟಿ ಎಂಕ್ಲೆದೆಲ್ಲ ಮಲ್ಲ ಒಂಜಿ ಪ್ರಯೋಜನ ಆಪುಜಿ, ಅವು ಅಗತ್ಯ ಜನ ಗ್ಯಾರಂಟಿ. ಜನಕ್ಲೆಗ್ ಅಕ್ಲಕ್ಲು ಬೇಲೆ ಮಂತದ ಅಕ್ಲೆಗ್ಲೆಗ್ ಒಂದು ದುಡ್ಡು ದಿಕೊಡು. ಫ್ರೀ ಅವುಲ ಕೊರಿಯರಲ್ಲ, ಅವು ದೇಶಕ್ಕೆ ಮಾರಕ. ಅಂಚ ಅದು ಆ ಗ್ಯಾರಂಟಿ ಎಂಕ್ಲೆ ಐನ್ ಒಪ್ಪುನ ಲೆಜ್ಜ, ಎಂಕ್ಲೆಗ್ ಅಗತ್ಯ ಲೆಜ್ಜ ಅವು.
ನಮ್ಮೂರಿನಲ್ಲಿ ಇವತ್ತು ನಡೆಯುವಂಥ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಒಂದು ಹಬ್ಬದ ರೀತಿಯಲ್ಲಿ ಚುನಾವಣೆಯಲ್ಲಿ ಆಗ್ತಾ ಇದೆ. ಎಲ್ಲರೂ ಲವಲವಿಕೆಯಿಂದ ಬಂದು ಒಳ್ಳೆ ರೀತಿಯಲ್ಲಿ ತನ್ನ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ನಮ್ಮಲ್ಲಿ 227 ಮತ್ತು 228 ಎರಡು ಬೂತ್ ಇದೆ. ಬೆಳ್ತಂಗಡಿಯ ಒಂದು ಕಡೆಯ ಒಂದು ಗ್ರಾಮ. ಆದರೆ ಜನರು ಭಾಳಷ್ಟು ಪ್ರಬುದ್ಧರು ಇಲ್ಲಿ. ಅವರು ಯಾರನ್ನು ಆಯ್ಕೆ ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ಆಯ್ಕೆ ಮಾಡುವಂಥ ಜನರು. ಮುಂದಿನ ದಿನಗಳಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳು ನಮ್ಮೂರಿಗೆ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿ ಅಂತ ನಮ್ಮೆಲ್ಲರ ಅಪೇಕ್ಷೆ.
ಯಾರ ಪರ ಹೆಚ್ಚಿನ ಒಲವು ಇದೆ ಈ ಗ್ರಾಮದಲ್ಲಿ?
ಇಲ್ಲಿ ಹೆಚ್ಚಾಗಿ ಪದ್ಮರಾಜ ಆರ್ ಪೂಜಾರಿ ಅವರ ಬಗ್ಗೆ ಶೇಕಡವಾರು 75% ವೋಟಿಂಗಲ್ಲಿ ಇಲ್ಲಿ ಅವರ ಪರವಾಗಿ ಒಲವಿರುವಂಥ ಜನರು. ಗ್ರಾಮೀಣ ಪ್ರದೇಶ ನಮ್ಮದು. ಅದರಿಂದಾಗಿ ಅವರ ಮೇಲೆ ನಾವು ಭಾಳಷ್ಟು ಭರವಸೆಯನ್ನು ಇಟ್ಟಿದ್ದೇವೆ. ಯಾಕೆಂದರೆ ಒಬ್ಬ ಅಡ್ವೊಕೇಟ್ ಆಗಿ, ನ್ಯಾಯವಾದಿಯಾಗಿ ಒಳ್ಳೆಯ ವ್ಯಕ್ತಿತ್ವ ಅವ್ರದ್ದು. ಅದರಿಂದಾಗಿ ಅವರ ಮೇಲೆ ನಾವು ಭರವಸೆ ಇಟ್ಟಿದ್ದೇವೆ, ಅಭಿವೃದ್ಧಿ ಮಾಡ್ತಾರೆಂಬ.
ಹಿಂದುತ್ವದ ಪರ ಅಲೆ, ಮೋದಿ ಅಲೆ ಈ ಕಡೆ ವರ್ಕೌಟ್ ಆಗಿಲ್ವಾ?
ಇಲ್ಲ, ಇಲ್ಲಿ ಏನೂ ಇಲ್ಲ. ಏನಿದ್ರು ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅಲೆ. ಏನಿದ್ರು ಕೂಡ ಕಾಂಗ್ರೆಸ್ಸಿಗೆ ಭಾಳಷ್ಟು ನಮ್ಮ ಇತಿಹಾಸ ಇರುವಂಥ ಪಕ್ಷ ಕಾಂಗ್ರೆಸ್. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಾರಂಭದಿಂದಲೇ ಇದ್ದಂಥ ಪಕ್ಷ. ಏಳು ಬೀಳುಗಳನ್ನು ಕಂಡರೂ ಕೂಡ ಇವತ್ತು ಕರ್ನಾಟಕದಲ್ಲಿ ಇರುವುದು ಸಿದ್ದರಾಮಯ್ಯವರ ಅಲೆ, ಬೇರೆ ಯಾರ ಅಲೆ ಇಲ್ಲಿ ಇಲ್ಲ. ಮತ್ತು ಬೆಳ್ತಂಗಡಿಯಲ್ಲಿ ಈಗಾಗಲೇ ರಕ್ಷಿತ್ರವರ ನೇತೃತ್ವದಲ್ಲಿ ಭಾಳಷ್ಟು ನಮ್ಮ ಪಕ್ಷ ಇವತ್ತು ಗಟ್ಟಿಯಾಗ್ತಾ ಇದೆ. 81 ಗ್ರಾಮದಲ್ಲಿಯೂ ಕೂಡ ಬಲಿಷ್ಠವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಬೆಳೆಯುತ್ತಾ ಇದೆ. ನಾವೆಲ್ಲರೂ ಇಲ್ಲಿ ಸಾಮರಸ್ಯದಿಂದ ಬದುಕ್ತಾ ಇದ್ದೇವೆ. ತೆಕ್ಕಾರ್ ಎಂದು ಹೇಳಿದರೆ ಶಾಂತಿ, ಸೌಹಾರ್ದತೆಗೆ, ಸಹಬಾಳ್ವೆಗೆ ಹೆಸರುವಾಸಿಯಾದಂಥ ಒಂದು ಗ್ರಾಮ.
ಅಲ್ಲ, ದಕ್ಷಿಣ ಕನ್ನಡದಲ್ಲಿ ಹೋದರೆ ಬಿಜೆಪಿ ಹೈಯೆಸ್ಟ್ ಲೀಡಿಂಗಲ್ಲಿ ಬರ್ತದೆ ಅನ್ನೋ ಒಂದು ಆಶ್ವಾಸ ಇದೆ ಇಲ್ಲಿ. ಲಾಸ್ಟ್ ಇಯರು 3 ಲಕ್ಷ ಮಿಕ್ಕು ಓಟ್ನಲ್ಲಿ ವಿನ್ ಆಗಿದ್ರು. ಈ ವರ್ಷವೂ ಸ್ವಲ್ಪ ಕಮ್ಮಿ ಆಗ್ಬೋದು, ಆದರೆ ಅದೇ ಲೆವೆಲಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಆಗ್ತದೆ ಅಂತ ಒಂದು ವಿಶ್ವಾಸ ಇದೆ.
ಇನ್ನು ಟೋಟಲಿ ಕರ್ನಾಟಕದಲ್ಲಿ ಹೋದರೆ ಒಂದು 22ರಿಂದ 25 ಸೀಟು ಬರ್ತದೆ ಅನ್ನೋ ಒಂದು ಅಂದಾಜಲ್ಲಿದೆ. ಈ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಕಮ್ಮಿ ಆಗೋ ಸಾಧ್ಯತೆ ಇತ್ತು. ಈ ಒಂದು 2-3 ದಿವಸದಲ್ಲಿ ರೈಸ್ ಆಗಿದೆ. ಅದು ಬಿಜೆಪಿ ಕಡೆನೇ ಅಲೆ ಬಂದಿದೆ ಈಗ. ಹಾಗಾಗಿ ಹತ್ತು ಕಡೆ ಹೋಗೋ ಅಂತ ಒಂದು 2-3 ಸೀಟು ಬಿಜೆಪಿಗೆ ಬಂದರೆ 22ರಿಂದ 23 ಸೀಟ್ ಗ್ಯಾರಂಟಿ ಬರ್ತದೆ ಅನ್ನೋ ಒಂದು ಟೋಟಲ್ ಆಗಿದೆ.
ರಾಷ್ಟ್ರ ಮಟ್ಟದಲ್ಲಿ ಎಷ್ಟು ಸೀಟು ಗೆಲ್ಲುವ ನಿರೀಕ್ಷೆ ಇದೆ?
ರಾಷ್ಟ್ರ ಮಟ್ಟದಲ್ಲಿ ಹೋದರೆ ಬಿಜೆಪಿ ಗೌರ್ಮೆಂಟ್ ಮಾಡೋಕ್ಕೆ ಬೇಕಾದಷ್ಟು ಸೀಟು ಬರ್ತವೆ. ಪ್ಲಸ್ ಅಲಯನ್ಸಲ್ಲಿ ಮಾಡಿದರೂ ಸಹ ಅವರು ಸೀಟ್ ಅವಶ್ಯಕತೆ ಇರಲ್ಲ ಇವರಿಗೆ. ಒಂದು 300ರಿಂದ 370 ಸೀಟು ಟೋಟಲಾಗಿ ಎನ್ಡಿಎ ಗೆಲ್ಲ ಅಂತ ವಿಶ್ವಾಸ ಇದೆ. ಬಾಕಿ ವಿರೋಧ ಪಕ್ಷದವರು ಅವರು ವಿರೋಧ ಪಕ್ಷದಲ್ಲೇ ಕೂತ್ಕೊಬೇಕು ಅಂತ ಒಂದು ಪರಿಸ್ಥಿತಿ ಹೀಗೆ ಕಾಣ್ತಾ ಇದೆ. ಟೋಟಲ್ ಬಿಜೆಪಿ ವಿನ್ ಆಗ್ತದೆ.
ನಮ್ಮ ಬೂತಿನಲ್ಲಿ ಕಾಂಗ್ರೆಸ್ ಒಳ್ಳೆ ರೀತಿಯಲ್ಲಿ ಇಲ್ಲಿ ಜನರೆಲ್ಲ ಸೇರ್ತಾ ಇದ್ದಾರೆ. ಒಳ್ಳೆ ರೀತಿಯ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ಒಂದು ಎಲ್ಲರಿಂದಲೂ ಓಟ್ ಆಗ್ತಾ ಇದ್ದಾರೆ. ನಮಗೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಒಂದು ಜಿಲ್ಲೆ ಮುಂದಿನ ಇದರಲ್ಲಿ ಬರಬೇಕಂದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಪದ್ಮರಾಜು ಅವರು ವಿನ್ ಆಗಬೇಕಂತ ನಮ್ಮೊಂದು ಅನಿಸಿಕೆಯಾಗಿದೆ. ಕಳೆದ 15 ವರ್ಷದಿಂದ ನಳಿನ್ ಕುಮಾರ್ ಕಟೀಲ್ ಇಲ್ಲಿ ಏನಿದ್ರು, ನಮ್ಮ ಏರ್ಪೋರ್ಟ್ ಆಗಲಿ, ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿತ್ತು ಇದು ನಮ್ಮದು ಏರ್ಪೋರ್ಟ್, ಅದನ್ನು ಮಾರಿ ಅದಾನಿಗೆ ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನಿತರ ಯಾವುದೇ ಇರಲಿ, ಯಾವುದೇ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಕೆಲಸ ಅಂತೂ ಮಾಡಿಲ್ಲ. ಖಾಲಿ ಸಮುದಾಯಗಳ ಮೇಲೆ ಮಾತ್ರ ಇಲ್ಲಿ ಪಕ್ಷ ಇದು ಮಾಡ್ತಾ ಇದೆ. ಅದಕ್ಕಾಗಿ ನಮಗೆ ನಮ್ಮ ಒಂದು ಅನಿಸಿಕೆ ಏನಂದರೆ, ನಮಗೆ ಮೇಲಾದರೂ ಕಾಂಗ್ರೆಸ್ ಸರ್ಕಾರ, ರಾಹುಲ್ ಗಾಂಧೀಜಿಯವರ 4000 ಕಿಲೋಮೀಟರ್ಸ್ನಷ್ಟು ನಡೆದು ಬಿಟ್ಟು ಅವರು ಭಾರತ ಜೋಡೋ ಯಾತ್ರೆ ಮಾಡಿದ್ದಾರೆ. ಅದಕ್ಕಾಗಿಗೋಸ್ಕರವಾದರೂ ಮುಂದೆ ಮೇಲ್ಗಡೆ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ನಮ್ಮ ಅನಿಸಿಕೆ. ಅದೇ ರೀತಿ 2014ರಲ್ಲಿ ಸುಷ್ಮಾ ಸ್ವರಾಜ್ರವರು ತಲೆ ಮೇಲೆ ಎತ್ತಿಬಿಟ್ಟು ಗ್ಯಾಸ್ನ ಬೆಲೆ 400 ಇದ್ದಾಗ ನಾವು ಗ್ಯಾಸನ್ನು 300 ರೂಪಾಯಿಗೆ ಮಾಡ್ತೇವೆ ಅಂತ ಹೇಳಿದರು. ಇವಾಗ 1200 ರೂಪಾಯಿ ಆಗಿದೆ. ಯಾವುದೇ ರೀತಿಯಾಗಿ ಅದರ ವಿಷಯವಾಗಿ ಚರ್ಚೆನೇ ಮಾಡ್ತಾ ಇಲ್ಲ. ಇಲ್ಲಿ ನಾವು ನೋಡಬೇಕಾದ್ರೆ ಎಲ್ಲರೂ ಸಂವಿಧಾನವನ್ನು ಉಳಿಸುವ ಕಡೆಗೆ ಒಳ್ಳೆಯ ರೀತಿಯಲ್ಲಿ ಮತದಾನ ಮಾಡಬೇಕು ಅಂತ ನನ್ನ ಅನಿಸಿಕೆ.
ರಾಷ್ಟ್ರಾದ್ಯಂತ ವಿಶ್ವಗುರು ಅಥವಾ ಪ್ರಧಾನಿ ಮೋದಿ ಪರ ಅಲೆಯನ್ನೇ ಎಬ್ಬಿಸುತ್ತಿರುವಾಗ ನೀವು ಈ ಒಂದು ನಿಲುವಿನಲ್ಲಿ ಯಾಕೆ ನಿಲ್ಲುತ್ತಿದ್ದೀರಾ?
ವಿಶ್ವಗುರು ಅಂತ ಹೇಳ್ತಾ ಇದ್ದಾರೆ, ಆದರೆ ಅಭಿವೃದ್ಧಿ ಮಾಡಿದಂಥ ಕೆಲಸ ಏನೂ ಇಲ್ಲ. ನಾವು ಇಲ್ಲಿ ನೋಡಬೇಕಾದಂಥ ವಿಷಯ ಏನಂದರೆ, ಎಲ್ಲ ವಿಷಯ ಎಲ್ಲ ನಾವು 2014ರಲ್ಲಿ ಅದಕ್ಕೆ ಮುಂಚೆ ನೋಡ್ತಾ ಇದ್ದಾರೆ, 70 ರೂಪಾಯಿಗೆ ಪೆಟ್ರೋಲ್ ಸಿಗ್ತಾ ಇತ್ತು. ಅದು ಇವಾಗ 100 ರೂಪಾಯಿ ಮೇಲೆ ಆಗಿದೆ. ಗ್ಯಾಸ್ 400 ರೂಪಾಯಿ ಸಿಗ್ತಾ ಇತ್ತು, 1100 ಚಿಲ್ಲರೆ ಆಗಿದೆ. ಇದೇ ರೀತಿ ಎಲ್ಲ ವಿಷಯಗಳ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಹೊರತು ಬೇರೆ ಏನೂ ಇದರಲ್ಲಿ ಆಗಿಲ್ಲ. ಧರ್ಮ ಧರ್ಮಗಳ ಮಧ್ಯೆ ನಾವು ಸಹೋದರದಿಂದ ಇರುವಾಗ ಅವರಲ್ಲಿಯೇ ಭಿನ್ನಾಭಿಪ್ರಾಯ ಕೊಟ್ಟು ಇದೇ ಮಾಡುತ್ತೇ ಇದ್ದಾರೆ ಹೊರತು ಅಭಿವೃದ್ಧಿ ಕೆಲಸ ಇದುವರೆಗೆ ಯಾವುದು ಮಾಡಿಲ್ಲ ಅಂತ ನನ್ನ ಅನಿಸಿಕೆ.
ರಾಷ್ಟ್ರ ಮಟ್ಟದಲ್ಲಿ ಯಾವ ಸರ್ಕಾರಕ್ಕೆ ಅಧಿಕಾರ ಬರಬಹುದು ಎಂಬುದು ನಿಮ್ಮ ಅನಿಸಿಕೆ?
ನನ್ನ ಅನಿಸಿಕೆ ಪ್ರಕಾರ ಕಾಂಗ್ರೆಸ್ ಸರ್ಕಾರ.
ತೆಕ್ಕಾರಿನ 2ನೇ ವಾರ್ಡ್ನಲ್ಲಿ ಮತ ಹಾಕಲು ನಮಗೆ ಒಂದು ಅವಕಾಶ ಸಿಕ್ಕಿತು. ಎಷ್ಟೊಂದು ಖುಷಿ ಎಂದರೆ ಎಲ್ಲವೂ ನಮಗೆ ಕಾಣಲು ಸಾಧ್ಯವಾಯಿತು. ಎಲ್ಲವೂ ಕಾಂಗ್ರೆಸ್ಸಿನ ಶೇಕಡವಾರು ಜಾಸ್ತಿಯಾಗಿ ಕಾಣಲು ಸಾಧ್ಯವಾದದ್ದು ಕಾಂಗ್ರೆಸ್ಸಿಗೆ ಮತ ಆಗಿರುತ್ತದೆ. ಅಲ್ಲಿ ಮೋದಿಯ ಯಾವುದೇ ಅಲೆಗಳು ಇಲ್ಲ, ಎಲ್ಲವೂ ಕೊಚ್ಚಿ ಹೋಗಿದೆ. ಕಾಂಗ್ರೆಸ್ಸಿನ ಮುಂದೆ ಯಾವುದು ಕಾಣ್ತಾ ಇಲ್ಲ. ಯಾಕೆಂದರೆ ಜನರಿಗೆ ಎಲ್ಲರಿಗೂ ಗೊತ್ತಾಯಿತು, BJPಯವರಿಗೆ ಆಗಲಿ, ಇನ್ನಿತರ ಯಾವುದೇ ಮತ ಹಾಕುವವರಿಗೆ ಆಗಲಿ, ಎಲ್ಲರಿಗೂ ಮನದಟ್ಟವಾಗಿದೆ. ಈಗಿನ ಜನರ ಅವಸ್ಥೆಗಳನ್ನು ನೋಡಿದರೆ ಭಾರತೀಯ ಜನರು ಎಷ್ಟೊಂದು ಸಂಕಷ್ಟದಲ್ಲಿದ್ದಾರೆ. ಅವರಿಗೆ ಬೇಕಾದದ್ದು ಶಾಂತಿ, ಸಮಾಧಾನವಾಗಿದೆ. ಅದಕ್ಕಾಗಿ ಒಳ್ಳೆಯ ಒಂದು ಕ್ಯಾಂಡಿಡೇಟನ್ನು ಅವರು ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಓಟು, ನಮ್ಮ ಮತ ನಾವು ಅರ್ಹರಿಗೆ ನೀಡಿದ್ದೇವೆ.
ಟಿವಿ ಕನ್ನಡದ ಜೊತೆ ಕೆಪಿ ಬಾತೀಸ್, ತೆಕ್ಕಾರು.